ಹಿಂದೂ ಹಬ್ಬ ಹೋಳಿಯ ಪ್ರಮುಖ ಆಚರಣೆಯಾಗಿದ್ದು, ಇದು ಕೆಟ್ಟದ್ದರ ಮೇಲೆ ಒಳಿತಿನ ವಿಜಯವನ್ನು ಸಂಕೇತಿಸುತ್ತದೆ. ಹೋಲಿಕಾ ದಹನವು ಹೋಳಿಯ ಒಂದು ಪ್ರಮುಖ ಭಾಗವಾಗಿದೆ. ಹೋಳಿ ಹಬ್ಬವನ್ನು ಹೋಳಿಕಾ ದಹನದೊಂದಿಗೆ ಆಚರಿಸಲಾಗುತ್ತದೆ. ಭಾರತದ ವಿವಿಧ ಭಾಗಗಳಲ್ಲಿ ಹೋಳಿ ಹಬ್ಬದ ಸಿದ್ಧತೆ ಮತ್ತು ಆಚರಣೆ ನಡೆಯುತ್ತಿದೆ. ಹಬ್ಬಕ್ಕೆ ಮುಂಚಿತವಾಗಿ ಹೋಳಿ ದಹನ ನಡೆಯುತ್ತದೆ. ಇದು ಕೆಟ್ಟದ್ದರ ಮೇಲೆ ಒಳ್ಳೆಯದರ ವಿಜಯವನ್ನು ಸೂಚಿಸುವ ಪವಿತ್ರ ಹಬ್ಬವನ್ನು ಮಾರ್ಚ್ 14ರಂದು ಶುಕ್ರವಾರ ಆಚರಿಸಲಾಗುವುದು. ಹೋಳಿಯು ಪ್ರಹ್ಲಾದ ಮತ್ತು ಹೋಳಿಕಾಳ ಕಥೆಯೊಂದಿಗೆ ಸಂಬಂಧವನ್ನು ಹೊಂದಿದೆ. ಹೋಳಿ ಹಬ್ಬವನ್ನು ವಿವಿಧ ರೀತಿಯಲ್ಲಿ ಆಚರಿಸುವ ಸಂಪ್ರದಾಯವಿದೆ. ಈ ವರ್ಷ ಹೋಳಿಯ ಶುಭ ಮುಹೂರ್ತ, ಪೂಜೆ ವಿಧಾನ ಹಾಗೂ ಇನ್ನಿತರ ವಿಶೇಷಗಳನ್ನು ಕುರಿತು ಈ ವಿಡಿಯೋ ಮೂಲಕ ತಿಳಿಯೋಣ. ಹೋಳಿ ಹಬ್ಬದ ಮಹತ್ವ. ಕೆಟ್ಟದ್ದರ ಮೇಲೆ ಒಳ್ಳೆಯದರ ವಿಜಯವನ್ನು ಸ್ಮರಿಸಲು ಫಾಲ್ಗುಣ ಮಾಸದ ಹುಣ್ಣಿಮೆಯಂದು ಹೋಳಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಕಥೆಯ ಪ್ರಕಾರ ರಾಕ್ಷಸ ಹಿರಣ್ಯಕಶ್ಯಪುವಿನ ಮಗನಾದ ಪ್ರಹ್ಲಾದನು ವಿಷ್ಣುವಿನ ಮಹಾನ್ ಭಕ್ತನಾಗಿದ್ದನು. ಆದರೆ ಹಿರಣ್ಯಕಶ್ಯಪುವಿಗೆ ಇದು ಇಷ್ಟವಾಗಲಿಲ್ಲ. ಪ್ರಹ್ಲಾದನನ್ನು ದೇವರ ಮೇಲಿನ ಭಕ್ತಿಯಿಂದ ದೂರವಿಡುವ ಕೆಲಸವನ್ನು ಅವನು ತನ್ನ ಸಹೋದರಿ ಹೋಲಿಕಾಗೆ ವಹಿಸಿದನು. ಏಕೆಂದರೆ ಬೆಂಕಿಯು ಕೂಡ ತನ್ನ ದೇಹವನ್ನು ಸುಡಲು ಸಾಧ್ಯವಾಗಬಾರದು ಎನ್ನುವ ವರವನ್ನು ಅವಳು ಹೊಂದಿದ್ದಳು. ಭಕ್ತ ಪ್ರಹ್ಲಾದನನ್ನು ಕೊಲ್ಲುವ ಉದ್ದೇಶದಿಂದ ಹೋಲಿಕಾ ಅವನನ್ನು ತನ್ನ ಮಡಿಲಲ್ಲಿ ಕೂರಿಸಿಕೊಂಡು ಬೆಂಕಿಯನ್ನು ಪ್ರವೇಶಿಸಿದಳು. ಆದರೆ ಪ್ರಹ್ಲಾದನ ಭಕ್ತಿ ಮತ್ತು ದೇವರ ಅನುಗ್ರಹದ ಬಲದಿಂದಾಗಿ ಹೋಲಿಕಾ ಸ್ವತಃ ಬೆಂಕಿಯಲ್ಲಿ ಸುಟ್ಟು ಹೋದಳು. ಬೆಂಕಿಯಲ್ಲಿ ಪ್ರಹ್ಲಾದನ ದೇಹಕ್ಕೆ ಯಾವುದೇ ಹಾನಿಯಾಗಲಿಲ್ಲ. ಅಂದಿನಿಂದ ಹೋಳಿ ಹಬ್ಬವು ಹೋಲಿಕಾ ದಹನದೊಂದಿಗೆ ಸಂಬಂಧವನ್ನು ಹೊಂದಿದೆ. ಹೋಲಿಕಾ ದಹನದ ಶುಭ ಸಮಯ. ಈ ಬಾರಿ ಹೋಲಿಕಾ ದಹನ ಮಾರ್ಚ್ 13ರಂದು ಗುರುವಾರ ನಡೆಯಲಿದೆ. 2025ರ ಹೋಲಿಕಾ ದಹನದ ದಿನಾಂಕವು ಮಾರ್ಚ್ 13ರಂದು ಬೆಳಗ್ಗೆ 10:35ಕ್ಕೆ ಪ್ರಾರಂಭವಾಗಿ ಮಾರ್ಚ್ 14ರಂದು ಮಧ್ಯಾಹ್ನ 12:23ಕ್ಕೆ ಮುಕ್ತಾಯಗೊಳ್ಳುವುದು. ಹೋಲಿಕಾ ದಹನದ ಶುಭ ಸಮಯ ಮಾರ್ಚ್ 13ರಂದು ರಾತ್ರಿ 11:26ಕ್ಕೆ ಪ್ರಾರಂಭವಾಗಿ ಮಾರ್ಚ್ 14ರಂದು ಬೆಳಗ್ಗೆ 12:30ಕ್ಕೆ ಕೊನೆಗೊಳ್ಳುತ್ತದೆ. ಹೋಲಿಕಾ ದಹನದ ದಿನದಂದು ಭದ್ರಾ ನೆರಳು ಬೆಳಗ್ಗೆ 10:35ರಿಂದ ಪ್ರಾರಂಭವಾಗಿ ರಾತ್ರಿ 11:26ಕ್ಕೆ ಕೊನೆಗೊಳ್ಳುತ್ತದೆ. ನಂತರ ಹೋಳಿಕಾಳನ್ನು ಸುಡಲಾಗುತ್ತದೆ. ಈ ದಿನ ಭದ್ರಾ ನೆರಳು ಸುಮಾರು 13 ಗಂಟೆಗಳ ಕಾಲ ಇರುತ್ತದೆ. ಹೋಳಿಯನ್ನು ಮಾರ್ಚ್ 14ರಂದು ಬಣ್ಣಗಳೊಂದಿಗೆ ಆಚರಿಸಲಾಗುತ್ತದೆ. ಹೋಳಿಯು ಮಾರ್ಚ್ 13ರಂದು ರಾತ್ರಿ 11:26ಕ್ಕೆ ಪ್ರಾರಂಭವಾಗಿ ಮಾರ್ಚ್ 14ರಂದು ಬೆಳಗ್ಗೆ 12:30ರವರೆಗೆ ಇರುತ್ತದೆ. ಉದಯ ತಿಥಿಯ ಪ್ರಕಾರ ಹೋಳಿ ಹಬ್ಬವನ್ನು ಮಾರ್ಚ್ 14ರಂದು ಆಚರಿಸಲಾಗುವುದು.
ಹೋಲಿಕಾ ದಹನದ ಪೂಜಾ ವಿಧಾನನ ತಿಳಿಯೋಣ. ಹೋಲಿಕಾ ದಹನದ ಸಮಯದಲ್ಲಿ ಮರದ ಕೊಂಬೆಯನ್ನು ನೆಲದ ಮೇಲೆ ಇರಿಸಿ ಅದರ ಎಲ್ಲ ಕಡೆಯಿಂದ ಕಟ್ಟಿಗೆ, ಬೆರಣಿ ಮತ್ತು ಇನ್ನಿತರ ಬೆಂಕಿಯಲ್ಲಿ ಸುಲಭವಾಗಿ ಸುಡುವ ವಸ್ತುಗಳಿಂದ ಮುಚ್ಚಲಾಗುತ್ತದೆ. ಮರದ ಕೊಂಬೆಯನ್ನು ಈ ರೀತಿಯಾಗಿ ಮುಚ್ಚಿದ ನಂತರ ಶುಭ ಸಮಯದಲ್ಲಿ ಬೆಂಕಿಯನ್ನು ಹೊತ್ತಿಸಲಾಗುತ್ತದೆ. ಇದರಲ್ಲಿ ರಂಧ್ರಗಳಿರುವ ಹಸುವಿನ ಬೆರಣಿಗಳನ್ನು, ಹೊಸ ಗೋಧಿ ತೆನೆಗಳನ್ನು ಬೆಂಕಿಗೆ ಅರ್ಪಿಸಲಾಗುತ್ತದೆ. ಈ ಬೆಂಕಿಯು ವರ್ಷವಿಡೀ ವ್ಯಕ್ತಿಯನ್ನು ಆರೋಗ್ಯವಾಗಿಡಲು ಸಹಾಯ ಮಾಡುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ನಾಶಪಡಿಸುತ್ತದೆ ಎನ್ನುವ ನಂಬಿಕೆ ಇದೆ. ಹೋಲಿಕಾ ದಹನದ ನಂತರ ಆ ಬೂದಿಯನ್ನು ಮನೆಗೆ ತಂದು ಸ್ನಾನ ಮಾಡಿದ ಬಳಿಕ ಹಣೆಗೆ ಅದರಿಂದ ತಿಲಕವನ್ನಿಟ್ಟುಕೊಳ್ಳುವ ಸಂಪ್ರದಾಯವಿದೆ. ಹಲವು ಸ್ಥಳಗಳಲ್ಲಿ ಇದನ್ನು ಚೋಟಿ ಹೋಳಿ ಎಂದು ಕರೆಯುತ್ತಾರೆ. ಹೋಳಿ ಹಬ್ಬದಂದು ಈ ಕೆಲಸಗಳನ್ನು ತಪ್ಪದೇ ಮಾಡಬೇಕು. ಹೋಳಿಯ ದಿನದಂದು ಬಣ್ಣಗಳನ್ನು ಹಚ್ಚಿಕೊಳ್ಳುವ ಮೊದಲು ಮುಂಜಾನೆ ದೇವರಿಗೆ ಬಣ್ಣಗಳನ್ನು ಅರ್ಪಿಸಿ ಅವನಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು. ಇದಾದ ನಂತರವೇ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಹೋಳಿ ಆಡಬೇಕು. ಹೋಲಿಕಾ ದಹನದ ಬೂದಿಯನ್ನು ಪುರುಷರಿಗೆ ತಲೆಯ ಮೇಲೆ ಮತ್ತು ಮಹಿಳೆಯರಿಗೆ ಅವರ ಕುತ್ತಿಗೆಯ ಭಾಗದಲ್ಲಿ ಹಚ್ಚಬೇಕು ಎನ್ನುವ ನಂಬಿಕೆ ಇದೆ. ದೇಹದ ಈ ಭಾಗಗಳಲ್ಲಿ ಹೋಲಿಕಾ ದಹನದ ಬೂದಿಯನ್ನು ಹಚ್ಚುವುದರಿಂದ ಅವರ ಜೀವನದಲ್ಲಿ ಸಮೃದ್ಧಿ ಉಂಟಾಗುತ್ತದೆ. ಈ ಮಂತ್ರಗಳನ್ನು ಹೋಳಿ ಹಬ್ಬದ ದಿನದಂದು ದೇವರಿಗೆ ಬಣ್ಣಗಳನ್ನು ಅರ್ಪಿಸುವ ಸಮಯದಲ್ಲಿ ಮತ್ತು ಹೋಳಿಕಾ ದಹನ ನಡೆಯುತ್ತಿದ್ದರೆ ಅಲ್ಲಿ ಪಠಿಸಬೇಕು. ಓಂ ಹೋಲಿಕಾಯೈ ನಮಃ, ಓಂ ಪ್ರಹ್ಲಾದಾಯ ನಮಃ, ಓಂ ನರಸಿಂಹಾಯ ನಮಃ ಈ ಮಂತ್ರಗಳನ್ನು ಪಠಿಸಬೇಕು. ಹೋಳಿ ಹುಣ್ಣಿಮೆ ದಿನದ ಪ್ರಮುಖ ಆಧ್ಯಾತ್ಮಿಕ ಮಹತ್ವವೆಂದರೆ ಈ ದಿನ ಲಕ್ಷ್ಮೀ ದೇವಿಯವರ ಜನನವಾಗಿದೆ ಎಂಬ ಪೌರಾಣಿಕ ನಂಬಿಕೆಯೂ ಸಹ ಇದೆ. ಹಿಂದೂ ಸಂಪ್ರದಾಯದ ಪ್ರಕಾರ ಈ ಹಬ್ಬವು ಕೇವಲ ಬಣ್ಣಗಳ ಹಬ್ಬವಲ್ಲ, ಇದು ಐಶ್ವರ್ಯ, ಶುದ್ಧತೆ ಹಾಗೂ ಧರ್ಮದ ಪ್ರಾಬಲ್ಯದ ಪ್ರತೀಕವೂ ಆಗಿದೆ. ಹೋಳಿ ಹುಣ್ಣಿಮೆಯ ದಿನ ಲಕ್ಷ್ಮೀ ದೇವಿಯ ಪುಣ್ಯ ಪ್ರದರ್ಶನ ಇರುತ್ತದೆ. ಈ ದಿನ ಭಕ್ತರು ಶುದ್ಧತೆ ಪಾಲಿಸಿ ಮನೆಯ ಸ್ವಚ್ಛತೆ, ಲಕ್ಷ್ಮೀ ದೇವಿಯ ಆರಾಧನೆ, ವಿಶೇಷವಾಗಿ ಗೋಧೂಳಿ ವೇಳೆಯಲ್ಲಿ ದೀಪ ಬೆಳಗುವುದು ಅತ್ಯಂತ ಶುಭಕರವೆಂದು ಪರಿಗಣಿಸಲಾಗುತ್ತದೆ. ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಪ್ರಾಪಂಚಿಕ ಹಾಗೂ ಆಧ್ಯಾತ್ಮಿಕ ಸುಖ, ಸಂತೋಷ ಮತ್ತು ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಹೀಗಾಗಿ ಹೋಳಿ ಹುಣ್ಣಿಮೆಯ ದಿನ ಲಕ್ಷ್ಮೀ ದೇವಿಯವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿ ಶ್ರದ್ಧಾ ಭಕ್ತಿಯೊಂದಿಗೆ ಈ ಹಬ್ಬವನ್ನು ಆಚರಿಸುವುದು ನಮ್ಮ ಸಂಪ್ರದಾಯದ ಒಂದು ಮಹತ್ವದ ಭಾಗವಾಗಿದೆ. ಇದೇ ರೀತಿ ಅರ್ಥಪೂರ್ಣ ವಿಚಾರಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.